ನಮಸ್ಕಾರ, Mendu News Network ಗೆ ಸ್ವಾಗತ. ನಾನು ರಮ್ಯಾ ಕೃಷ್ಣ. ಸೊಂಡಿಲಲ್ಲಿ ರಂಧ್ರವಾದ ಹಿನ್ನೆಲೆ ನೀರು ಕುಡಿಯಲಾಗದೆ ಆನೆಯೊಂದು ಕಷ್ಟಪಡುತ್ತಿದ್ದಂತಹ ದೃಶ್ಯ ಮಲೆಮಹದೇಶ್ವರ ಬೆಟ್ಟದ ಪಾಲಾ ರಸ್ತೆಯಲ್ಲಿ ಸೆರೆಸಿಕ್ಕಿದ್ದು, ಆನೆಗೆ ಸೂಕ್ತ ಚಿಕಿತ್ಸೆ ಕೊಡಿಸುವಂತೆ ಪರಿಸರವಾದಿಗಳು ಆಗ್ರಹಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಪಾಲಾ ರಸ್ತೆಯ ಎಂಡಿ ಬಸಪ್ಪನ ದೇವಸ್ಥಾನದ ಬಳಿ ಈ ಮನಕಲಕುವ ದೃಶ್ಯ ಕಂಡುಬಂದಿದೆ. ಆನೆಯ ಸೊಂಡಿಲಿಗೆ ಪೆಟ್ಟಾಗಿ ರಂಧ್ರವಾದ ಕಾರಣ ನೀರು ಕುಡಿಯಲು ಹರಸಾಹಸ ಪಟ್ಟಿದೆ. ಇತ್ತ ಆನೆಯನ್ನ ಕಂಡು ಮಮ್ಮಲ ಮರುಗಿದ ಸ್ಥಳೀಯರು ಚಿತ್ರೀಕರಿಸಿ ಸೂಕ್ತ ಚಿಕಿತ್ಸೆ ನೀಡಿ ರಕ್ಷಿಸುವಂತೆ ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ.
ಸುದ್ದಿ ಓಡಾಡ್ತಿದೆ, ಚಾಮರಾಜನಗರ ಒಳಗೆ ಒಂದು ಆನೆಗೆ ಸೊಂಡ್ಲೊಳಗೆ ಕಟ್ಟಾಗಿ ಅದು ನೀರು ಕುಡಿಯೋಕ್ಕಾಗ್ತಿಲ್ಲ, ಊಟ ಮಾಡೋಕ್ಕಾಗ್ತಿಲ್ಲ ಅಂದ್ಬಿಟ್ಟು ಒಂದು ಸೋಷಿಯಲ್ ಮೀಡಿಯಾಗೆ ಓಡಾಡ್ತಿದ್ದೆ. ಬಟ್ ನಾವು ಹೇಳಬೇಕೇನೆಂದರೆ ಎಲ್ಲ ಪ್ರಾಣಿಗಳಿಗೂ ಟ್ರೀಟ್ ಮಾಡೋಕ್ಕಾಗಲ್ಲ ಫಾರೆಸ್ಟ್ ಒಳಗೆ. ದೇವ್ರು ಮಾಡಿರೋದಾಗೆ ಸರ್ವೈವಲ್ ಆಫ್ the fittest. ಕೆಲವೊಂದು ಇಂಜುರಿ ಆಗಿ ವಯಸ್ಸಾಗಿ ತೀರೋಗುತ್ತೆ. ಸೊ ಕೆಲವು ಟೈಮ್ ಏನಾಗುತ್ತಂದರೆ ಅದು ಇಂಜುರಿ ಆಗಿದ್ರೂ ಹೀಲಾಗತ್ತೆ. ನಾನೇ ಖುದ್ದಾಗಿ ನೋಡಿದ್ದೀನಿ. ಒಂದು ಮಕ್ನ ನಮ್ಮ ನಾಗರೊಳಗೆ ನೋಡಿದ್ದೀನಿ, ಸೊಂಡ್ಲು ಮಧ್ಯೆ ಕಟ್ಟಾಗಿತ್ತು, ಅಲ್ಲಿ ಪಿಂಕಾಗಿ ಕಟ್ಟಾಗಿರೋ ಜಾಗ ಪಿಂಕಾಗಿ ಕಾಣ್ತಿತ್ತು. ಅದೇ ಆನೆ ನಾನು 2 ವರ್ಷದ ಹಾಗೆ ನೋಡಿದ್ದೆ, ಅದೇ ಆನೆನ ಅದು ಈಲಾಗಿತ್ತು, ಅದಾಗೆ ಗುಣ ಆಗಿ ಚೆನ್ನಾಗಿ ಇತ್ತು ಆನೆ ಅದು. ಸೊ ನಾ ಹೇಳ್ಬೇಕಂದ್ರೆ ಇದೆಲ್ಲ ಆಗತ್ತೆ. ಸೊ ನಾವು ಎಲ್ಲದಕ್ಕೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹೇಳಿ ಅದನ್ನು ಹೋಗಿ ನೀವು ಅದನ್ನು ನೋಡ್ಕೋಬೇಕು, ಅದಕ್ಕೆ ಔಷಧಿ ಕೊಡಬೇಕಂದ್ರೆ ಎಲ್ಲ ಮಾಡೋಕ್ಕಾಗಲ್ಲ. ಯಾಕಂದರೆ ಅದು ಝೂ ಆಗ್ಬಿಡುತ್ತೆ. ಆ ಝೂ ಒಳಗಿರೋದೇ ತಪ್ಪು ಆನೆ ಪ್ರಾಣಿಗಳನ್ನ. ಬಟ್ ಇಲ್ಲೇನಾಗತ್ತಂದರೆ ಎಲ್ಲದಕ್ಕೂ ಇಂಟರ್ವ್ಯೂನ್ ಮಾಡೋಕ್ಕಾಗಲ್ಲ. ಸೊ ಅದು ಅದಾಗೆ ಇದಾಗಬೇಕು, ಯಾಕಂದರೆ ಇದು ಸರ್ವೈವಲ್ ಆಫ್ the fittest ಅಂತಾರೆ. ಸೊ ನಾನು ಕೇಳ್ಕೊತಿರೋದು ನಮ್ಮ ಎಂಥೂಸಿಯಾಸ್ಟ್ಗೆ, ವೈಲ್ಡ್ ಲೈಫ್ ಎಂಥೂಸಿಯಾಸ್ಟ್ಗೆ ಸ್ವಲ್ಪ ಯಾವತ್ತೂ ನೋಡ್ಕೊಂಡು ಮಾಡಿ. ಯಾಕಂದರೆ ಇದುಗಳು ದೇವ್ರು ಮಾಡಿರೋಹಾಗೆ ನಾವು ಹೇಗೆ ಬರ್ತೀವೋ ಹೋಗ್ತೀವೋ ಅದುಗಳು ಬಂದು ಹೋಗುತ್ತೆ. ಸೊ ಎಲ್ಲದಕ್ಕೂ ಅವ್ರು ಮಾಡೋಕ್ಕಾಗಲ್ಲ. ನಾವೇನೋ ಮನುಷ್ಯರು ಇಲ್ಲಿ ಹಾಸ್ಪಿಟ್ಲ್ಗೆ ಹೋಗ್ಬೋದು, ಅದು ಮಾಡ್ಕೋಬೋದು. ಬಟ್ ವನ್ಯಜೀವಿಗಳಿಗೆ ಜಾಗ ದೊಡ್ಡ ಕಾಡೋಗಿದ್ದಾಗ ಇದನ್ನೆಲ್ಲ ಇಂಟರ್ವ್ಯೂನ್ ಮಾಡೋಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ಎರಡು ಕಡೆ ಮಾಡಿ ಟ್ರೈ ಮಾಡಿದ್ದಾರೆ, ಆದರೂ ಕೆಲವು ಕಡೆ ಕ್ಯಾಪ್ಚರ್ ಮಾಡಿದ್ದಾರೆ. ಬಟ್ ಇಂಟರ್ವೆನ್ಷನ್ ಎಷ್ಟು ಮಾಡಬೇಕು, ಮಿನಿಮಮ್ ಮಾಡಬೇಕು. ಆಮೇಲೆ ನಾನು ಕೇಳ್ಕೊಳ್ತಿರೋದು, ಇದು ಗಾಯ ಆದ್ರೂ ಅದಾಗೆ ಇದು ಗಾಯನೂ ಗುಣ ಆಗುತ್ತೆ.
ವರದಿ ಶಿವಕುಮಾರ್, ಚಾಮರಾಜನಗರ. ಬಂಡೀಪುರದ ಸಫಾರಿ ಕೇಂದ್ರವನ್ನ ಮೇಲುಕಾಮನಹಳ್ಳಿಗೆ ಸ್ಥಳಾಂತರ ಮಾಡಿದ್ರೂ ಕೂಡ ಹಳೆ ಬಂಡೀಪುರ ಕ್ಯಾಂಪಸ್ ಕುಟೀರಗಳನ್ನು ನವೀಕರಣ ಮಾಡಲಾಗ್ತಾ ಇದೆ. ಇದು ಎನ್ಟಿಸಿಎ ಮಾರ್ಗಸೂಚಿ ಉಲ್ಲಂಘನೆ ಮಾಡಲಾಗಿದೆ ಅಂತ ಪರಿಸರವಾದಿ ಜೋಸೆಫ್ ಓವರ್ ಆಗ್ರಹಿಸಿದ್ದಾರೆ.
2011-12ರಲ್ಲಿ ಹುಲಿ ಸಂರಕ್ಷಿತ ಅರಣ್ಯದೊಳಗಿನ ಎಲ್ಲ ಪ್ರವಾಸಿ ಕುಟೀರಗಳನ್ನು ಸ್ಥಳಾಂತರಿಸುವಂತೆ ಅಧಿಸೂಚನೆ ಹೊರಡಿಸಲಾಗಿದೆ. ಅದರಂತೆ ಬಂಡೀಪುರ ಸಿಎಫ್ ಕಚೇರಿ, ಸಫಾರಿ ಕೇಂದ್ರ ಎಲ್ಲವೂ ಮೇಲುಕಾಮನಹಳ್ಳಿಗೆ ಸ್ಥಳಾಂತರ ಮಾಡಲಾಗಿದ್ದು, ಸ್ಥಳಾಂತರಿಸಿದ್ರೂ ಕೂಡ ಎನ್ಟಿಸಿಎ ಮಾರ್ಗಸೂಚಿ ಉಲ್ಲಂಘನೆ ಮಾಡಿ ಬಂಡೀಪುರದಲ್ಲಿರುವ ಪ್ರವಾಸಿ ಕಚೇರಿನ ಸುಸಜ್ಜಿತಗೊಳಿಸಲಾಗ್ತಾ ಇದೆ. ಬಂಡೀಪುರ ಕ್ಯಾಂಪಸ್ನಲ್ಲಿ ಇರುವ ಪಾಪಿಯ, ಹರಿಣಿ ಮತ್ತು ಚಿಟಲ್ ಕುಟೀರಗಳ ನವೀಕರಣಕ್ಕಾಗಿ 60 ಲಕ್ಷ ರುಗಳನ್ನು ಸಾರ್ವಜನಿಕ ಹಣವನ್ನು ಖರ್ಚು ಮಾಡಲಾಗಿದೆ. ಈಗ ಪ್ರವಾಸಿ ಕಾಟೇಜ್ಗಳನ್ನು ಯಾವುದೇ ಟೆಂಡರ್ ಕರೆಯದೆ, ಅನುಮತಿ ಇಲ್ಲದೆ ನವೀಕರಿಸಲಾಗ್ತಾ ಇದೆ. ಬಂಡೀಪುರದಲ್ಲಿ ನಡೆಯುತ್ತಿರುವ ಎಲ್ಲ ಸಂಶಯಾಸ್ಪದ ಘಟನೆಗಳಿಗೆ ಉನ್ನತಾಧಿಕಾರಿಗಳೇ ಜವಾಬ್ದಾರಿ ಅಂತ ಗರಂ ಆಗಿದ್ದಾರೆ.
ತಿರ್ಗಾ ನಾವು ಬಂಡೀಪುರ ಬಗ್ಗೆ ಮಾತಾಡೋಕ್ಕೆ ನಿಮ್ಮ ಮುಂದೆ ಬಂದಿದ್ದೀವಿ. ಏನಂದರೆ ಬಂಡೀಪುರೊಳಗೆ ಏನು ಆಗ್ತಿದ್ವಿ ಈಗ ಬೇಸರ ವಿಷಯ. ನನಗೆ ಹೆಂಗೆ ಅನಿಸ್ತದೆ ಅಂದರೆ, ಹೇಳಬೇಕಂದ್ರೆ ನಮ್ಮ ರೈತರು ಕೊಟ್ಟರೆ ನಮ್ಮ ಕಾಡು ಇನ್ನೂ ಚೆನ್ನಾಗಿ ಉಳಿಯುತ್ತೆ. ಅಲ್ಲಿ ಬರೋ ಆಫೀಸರ್ಗಳೆಲ್ಲ ಬಂದು ಏನೇನೋ ಮಾಡಿ ಆ ವಾತಾವರಣ ಚೇಂಜ್ ಮಾಡಿದ್ದಾರೆ. ಅಲ್ಲಿರೋ ಊರು ಜನಕ್ಕೆ ತೊಂದರೆ ಆಗ್ತಿದೆ, ಅವ್ರ ಸ್ಟಾಫ್ಗೂ ತೊಂದರೆ ಆಗ್ತಿದೆ. ಈ ಥರ ಆಗಬೇಕಾದ್ರೆ ನಾವು ಹೇಳೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನಕ್ಕೆ ಬೇಕು ನಮಗೆ ಬಂಡೀಪುರೊಳಗೆ? ಅದು ನೋಡಿ ಯಾವಾಗ ನೋಡಿ ಬಂಡೀಪುರೊಳಗೆ ಏನಾದರೂ ಒಂದು ವಿಷಯ ಇದ್ದೇ ಇರುತ್ತೆ. ಸೊ ಕ್ಲೋಸ್ ಮಾಡಿಬಿಟ್ಟು ನಮ್ಮ ರೈತರು ಕೊಟ್ಟರೆ ಕಾಡನ್ನು ಚೆನ್ನಾಗಿ ಇಟ್ಕೋತಾರೆ. ಅವರಿಂದನೇ ಕಾಡು ಉಳಿದಿರೋದು. ನಾನು ಯಾವತ್ತೂ ಹೇಳ್ತೀನಿ, 90% ಕಾಡು ಉಳಿದಿರೋದು ಅವರಿಂದ. ಇವತ್ತು ನಾನು ನಿಮ್ಮ ಮುಂದೆ ಬಂದು ಹೇಳ್ತಾ ಇರೋದೇನೆಂದರೆ, ಈಗ ಅಲ್ಲಿ ಟೂರಿಸ್ಟ್ ಗೆಸ್ಟ್ ಕಾಟೇಜಸ್ಗಳನ್ನ ರೆನೋವೇಟ್ ಮಾಡ್ತಿದ್ದಾರೆ. 15 ಲಕ್ಷದಿಂದ 20 ಲಕ್ಷ ಖರ್ಚು ಮಾಡಿ ರೆನೋವೇಟ್ ಮಾಡ್ತಾ ಕೂತಿದ್ದಾರೆ. ಇವರು ನಮ್ಮ ಸಿಬ್ಬಂದಿ ಇದ್ದಾರಲ್ಲ, ವಾಚರ್ಸು, ಫಾರೆಸ್ಟ್ ವಾಚರ್ಸು, ಅವ್ರಿಗೆ ಉಳ್ಕೊಳ್ಳೋಕೆ ಜಾಗ ಅವ್ರಿಗೆ APC ಒಳಗೆ ಚೆನ್ನಾಗಿ ಮಾಡಿಕೊಡಿ ಅಂದರೆ ಇವರು ಎಲ್ಲರೂ ರೇಗ್ತಾರೆ, ನೀವು ಅವ್ರ ಬಗ್ಗೆ ಮಾತಾಡ್ತೀರಾ, ನಾವು ಏನು ಬೇಕಾದ್ರೂ ಮಾಡ್ತೀವಿ ಅಂದ್ಬಿಟ್ಟು ಅಲ್ಲಿರೋ ಫಾರೆಸ್ಟ್ ಆಫೀಸರ್ಗಳು ಹಿಂಗೆ ಮಾತಾಡ್ತಾರೆ. ನಾವು ಕೇಳ್ತಿರೋದು, ನೀವು ಮಾಡಿ ಎಲ್ಲ ಥರನೂ ಎಂಜಾಯ್ ಮಾಡಿ, ಬಟ್ ಅವ್ರನ್ನೂ ಫಸ್ಟ್ ನೋಡ್ಕೊಳ್ಳಿ. ನಮ್ಮ ಫಾರೆಸ್ಟ್ ವಾಚರಿಂದ ನಿಮ್ಮ ಜಾಗ ಖುಷಿಯಾಗಿರೋದು. ನೀವು ಚೇರ್ ಕೂತಿದ್ದೀರಲ್ಲ, ಈ ಫಾರೆಸ್ಟ್ ವಾಚರ್ಸ್ ನಡ್ಕೊಂಡು ಹೋಗಿ ಕೆಲಸ ಮಾಡೋದ್ರಿಂದ ಕಾಡು ಉಳಿದಿರೋದು. ಮತ್ತು ನಮ್ಮ ರೈತರು ಅಲ್ಲಿ ಸ್ವಲ್ಪ ಎಷ್ಟೇ ನೋವು ಇದ್ದರೂ, ವನ್ಯಜೀವಿ ಸಂಕಷ್ಟ ಇದ್ರೂ ಅವ್ರು ತಡ್ಕೊಂಬಂದಿದ್ದಾರೆ. ಅವ್ರನ್ನ ಚೆನ್ನಾಗಿ ನೋಡಿಕೊಂಡ್ರೆ ಕಾಡು ಉಳಿಯುತ್ತೆ. ಅದಕ್ಕೆ ನಾನು ಹೇಳೋದು, ಕಾಡನ್ನ ದಯವಿಟ್ಟು ರೈತರಿಗೆ ಕೊಟ್ಬಿಡಿ ಅಂದ್ಬಿಟ್ಟು. ಇವತ್ತು ನಾವು ಏನು ಮಾತಾಡಬೇಕಂದ್ರೆ, ಈ ರೆನೋವೇಷನ್ ಮಾಡ್ತಿದ್ದಾರೆ, ಒಂದೊಂದು ಕಾಟೇಜು ಮಾಡ್ತಿದ್ದಾರೆ, ಮತ್ತು ಫೀಲ್ಡ್ ಡೈರೆಕ್ಟರ್ ಆಫೀಸು ಇದು ಮಾಡ್ಕೊಂಡು ಬರ್ತಿದ್ದಾರೆ. ಇದ್ರೊಳಗೆ ಒಂದು ಏನಾಗಿತ್ತು ಅಂದರೆ, ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಒಂದಿದೆ, NTCA. ಅದು 2011-12 ಒಳಗೆ ಒಂದು ಇದು ಕೊಟ್ಟಿದ್ದರು, ಯಾವುದೇ ಕಾಟೇಜ್ಗಳು ಕೋರ್ ಏರಿಯಾ ಒಳಗೆ ಇರಬಾರ್ದು, ಯಾವುದೇ ಫಾರೆಸ್ಟ್ ಒಳಗೆ ಟೈಗರ್ಸ್ ಒಳಗೆ ಕೋರ್ ಏರಿಯಾಗೆ ಯಾವುದು ಇರಬಾರ್ದು ಅಂದ್ಬಿಟ್ಟು ಅವರು ಒಂದು ನೋಟಿಫಿಕೇಷನ್ ಇಶ್ಯೂ ಮಾಡಿದ್ದಾರೆ. ಅವಾಗಿಂದ ಮಾತುಕತೆ ಬರ್ತಾನೆ ಇದೆ, ಶಿಫ್ಟ್ ಮಾಡಬೇಕು ಶಿಫ್ಟ್ ಮಾಡಬೇಕು ಅಂದ್ಬಿಟ್ಟು. ಅಲ್ಲಿ ಕೆಲವರು ಆಫೀಸರ್ ಬಂದು ಕೆಲಸ ಮಾಡಿದವರೇ ಬೇಡ, ಹೆಂಗೋ ಶಿಫ್ಟ್ ಆಗತ್ತೆ, ಇದು ಬೇಕಾ ಖರ್ಚು ಮಾಡೋದು ಬೇಡ ಅಂದ್ಬಿಟ್ಟು ಅವರು ನೋಡ್ಕೊಂಬರ್ತಿದ್ದಾಗ, ಈಗಿರೋ CFO Prabhakar ಅವರು ಬಂದ್ಬಿಟ್ಟು ಎಲ್ಲ ರೆನೋವೇಟ್ ಮಾಡ್ಕೊಂಡು ಕೂತಿದ್ದಾರೆ. ಒಂದೊಂದಕ್ಕೂ 15 ಲಕ್ಷ ಖರ್ಚು ಮಾಡಿ ಮಾಡ್ತಿದ್ರೆ, ಏನಕ್ಕೆ ಒಂದು ಕಡೆ ನೀವೆಲ್ಲ ಇದು ಶಿಫ್ಟ್ ಆಗಲೇಬೇಕು, ಒಂದು ದಿವಸ ಶಿಫ್ಟ್ ಮಾಡಲೇಬೇಕು. As per the MTCA rule, ಯಾವ ಕಾಟೇಜ್ಗಳಿಗೂ ಕಾಡು ಒಳಗೆ ಕೋರ್ ಏರಿಯಾಗಿ ಇರಬಾರ್ದು ಇದ್ದಿದ್ಮೇಲೆ ನೀವು ಮಾಡಬೇಕು. ಇನ್ನೊಂದು ನೀವು ಹೇಳಬೇಕಂದ್ರೆ, ಈಗ ಈ ಟೂರಿಸ್ಟ್ ಫಸ್ಟು ಟೂರಿಸಮ್ನ ಆಚೆ ತೊಗೊಂಡೋಗಿ ಮೇಲ್ಕಾಮನಹಳ್ಳಿಗೆ ತೊಗೊಂಡೋಗಿ ಅಲ್ಲಿ ಬಿಟ್ಟರು. ಮೇಲ್ಕಾಮನಹಳ್ಳಿಯಿಂದ ಟೂರಿಸಮ್ ಸ್ಟಾರ್ಟ್ ಆಗಬೇಕು ಅಂದ್ಬಿಟ್ಟು ಇವಾಗ ತಿರ್ಗಾ ಇಲ್ಲಿಂದ ಟೂರಿಸ್ಟ್ ಇದು ಮಾಡೋಕ್ಕೆ ತಯಾರಿ ಮಾಡ್ತಿದ್ದಾರಂತೆ. ಸೊ ಏನು ಅರ್ಥ ಆಗ್ತಿಲ್ಲ. ಒಂದು ಕಡೆ ನೀವು ಖರ್ಚು ಮಾಡಿ ಒಂದು ಟೂರಿಸ್ಟ್ ಕೌಂಟ್ರ್ ಮಾಡ್ತೀರಾ ಮೇಲ್ಕಾಮನಹಳ್ಳಿಗೆ, ತಿರ್ಗಾ ಇಲ್ಲಿ ನೋಡಿದ್ರೆ ತಿರ್ಗಾ ಒಂದು ಹೊಸ್ದಾಗಿ ಮಾಡೋಕ್ಕೆ ಬರ್ತಿದ್ದೀರಾ. ಸೊ ಇದ್ರ ಬಗ್ಗೆ ಹೇಳಬೇಕಂದ್ರೆ ಏನು ಒಬ್ರಿಗೂ ಒಂದು ಜವಾಬ್ದಾರಿ ಬೇಡವಾ? ಅವ್ರು ಬಂದಾಗ ಅವ್ರು ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗೋದ ಒಂದೊಂದು ಆಫೀಸರ್ಗಳು ಒಬ್ಬೊಬ್ಬರು ವಿಚಿತ್ರ ಹೇಳ್ಬೇಕಂದ್ರೆ.
ಶಿವಕುಮಾರ್, ಚಾಮರಾಜನಗರ. ಮಾನ್ವಿ ಪಟ್ಟಣದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಯಚೂರು ಹಾಗೂ ಮಾನ್ವಿ ಜಿಲ್ಲಾ ಮತ್ತು ತಾಲೂಕು ಘಟಕದ ನೇತೃತ್ವದಲ್ಲಿ ಬಸವ ಬೆಳಗು ಹಾಗೂ ಸುದ್ದಿಮೂಲ ಪತ್ರಿಕೆಯ ಸಂಸ್ಥಾಪಕ ಹಾಗೂ ಶರಣ ಚಿಂತಕರಾದ ಬಸವರಾಜ ಸ್ವಾಮಿಗೆ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿತ್ತು. ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಸಚಿವರಾದ ಎನ್ಎಸ್ ಬೋಸರಾಜು ಅವರು ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಮಾಧ್ಯಮ ಕ್ಷೇತ್ರದಲ್ಲಿ ಬಸವರಾಜ ಸ್ವಾಮಿಯವರ ಸೇವೆ ಅವಿಸ್ಮರಣೀಯವಾದದ್ದು. ಶರಣ ತತ್ವಗಳನ್ನು ಅಳವಡಿಸಿಕೊಂಡು ಈಗ ಅವರು ಇರುವ ಸರಳ ಜೀವನ ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.
ವ್ಯಕ್ತಿಯಾಗಿ ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ಚಿಂತನೆಯಿಂದ ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ಶಿಕ್ಷಕರ ಜೊತೆಯಲ್ಲಿ ಬಹಳಷ್ಟು ವರ್ಷ ಸಂಪರ್ಕದ ಜೊತೆಯಲ್ಲಿ ಅವರ ವಿಚಾರ ಆಚಾರಗಳನ್ನು ಬಹಳ ತೆಗೆದುಕೊಂಡು ಪತ್ರಿಕಾ ಪ್ರಾರಂಭ ಮಾಡಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನ ಮಾಡಿದರು. ಅವ್ರು ಯಾರು ಶ್ರೀಮಂತರ ಹತ್ರ ಬಂದಿಲ್ಲ, ಯಾರೇ ರಾಜಕಾರಣಿಗಳ ಹತ್ರ ಹೋಗಿಲ್ಲ. ಆ ಪತ್ರಿಕೆ ಪ್ರಾರಂಭ ಮಾಡಬೇಕಾದ್ರೆ ಅವರೇ ಸ್ವಯಂ ವೃತ್ತಿಯಿಂದ ಆ ಪತ್ರಿಕೆಯನ್ನು ಸುಮಾರು 1988ರಲ್ಲಿ 37-38 ವರ್ಷ ಹಿಂದೆ ಪ್ರಾರಂಭ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಹುಲಿಯವರು ಕೂತಿದ್ದಾರೆ. ಅನೇಕ ರಾಷ್ಟ್ರೀಯ ಶೇಖರಪ್ಪ ಮಾಸ್ಟರ್ ಅವರು, ಕುಷ್ಟಗಿಯವರು, ನಮ್ಮ ರಾಮಣ್ಣವರು, ಇಂಥವರೆಲ್ಲರ ಜೊತೆಯಲ್ಲಿ ಸಾಮಾನ್ಯ ಶಿಕ್ಷಕರಾಗಿರ್ತಕ್ಕಂಥ ಜೊತೆಯಲ್ಲಿ ಇರ್ತಕ್ಕಂಥ ಬಸವರಾಜ ಸ್ವಾಮಿಗಳು ಅವರ ಚಿಂತನ ವಿಚಾರಗಳು ಸಮಾಜಕ್ಕೆ ಏನಾದರೂ ಮಾಡಬೇಕು, ಈ ಭಾಗದಲ್ಲಿ ಅವ್ರಿಗೆ ಮಾರ್ಗದರ್ಶನ ಆಗಬೇಕು, ಸಮಾಜದಲ್ಲಿ ನಡೆಯತಕ್ಕಂಥ ಆಗುಹೋಗುಗಳನ್ನು ಜನರಿಗೆ ಮುಟ್ಟಿಸಬೇಕು ಅಂತ ಏಕೈಕ ಪ್ರಾಮಾಣಿಕತೆಯಿಂದ ಈ ಪತ್ರಿಕೆಯನ್ನು ಪ್ರಾರಂಭ ಮಾಡಿ ಅದರ ಜೊತೆಯಲ್ಲಿ ಅವರ ಚಿಂತನೆಗಳನ್ನು ಅನೇಕ ಬರಹಗಳ ಮುಖಾಂತರ ಪುಸ್ತಕಗಳನ್ನು ಬರೆದು ಅಷ್ಟೇ ಆವತ್ತು ಏನು 38 ವರ್ಷ ಹಿಂದೆ ಯಾವ ರೀತಿಯಾಗಿ ಅವರು ನಡೆದುಕೊಂಡ್ರು ಸಮಾಜದಲ್ಲಿ, ಇವತ್ತಿಗೂ ಅದೇ ರೀತಿಯಾಗಿ ಸರಳತೆಯಿಂದ ಜನರಿಗೆ ಒಂದು ಮಾರ್ಗದರ್ಶನ ಕೊಡುವಂಥ ರೀತಿಯಲ್ಲಿ ತಮ್ಮದೇ ಆದಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡತಕ್ಕಂಥದ್ದು ಶ್ರೀಮಾನ್ ಬಸವರಾಜ ಸ್ವಾಮಿ.
ಅವರ ಅನೇಕ ಈ ಪತ್ರಿಕೆ ಪ್ರಾರಂಭ ಮಾಡಿ ನನ್ನ ಜನರಲ್ಲಿ ನಮ್ಮಂತೆ ಎಂದು ಹೇಳಿದವರು ಅನೇಕ ಕಷ್ಟಗಳಿಗೆ ಒಳಪಟ್ಟಿದ್ದರು. ಆಗ ಸಹಿತ ಅವರು ಇಟ್ಕೊಂಡಿರ್ತಕ್ಕಂಥ ಈ ನೇಮವನ್ನು ಇವತ್ತು ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಮತ್ತು ಬ್ಯಾಂಗ್ಳೂರಿನಲ್ಲಿ ಸಹಿತ ಪತ್ರಿಕೆ ಅದು ಲಾಭ ಬರ್ತದ ನಷ್ಟ ಬರ್ತದ ಪ್ರಶ್ನೆ ಇಲ್ಲ. ಒಟ್ಟಾರೆ ವಿಚಾರಗಳನ್ನು ಜನರಿಗೆ ಮುಟ್ಟಿಸಬೇಕು. ಧಾರ್ಮಿಕ, ರಾಜಕೀಯ ಹಾಗೂ ಆರ್ಥಿಕ ಈ ಭಾಗದ ವಿಷಯಗಳನ್ನು ಜನರಿಗೆ ಮುಟ್ಟಿಸೋದ್ರ ಜೊತೆಯಲ್ಲಿ ಅಧಿಕಾರಿಗಳು ಸರ್ಕಾರಗಳು ಸಹಿತ ಮಾರ್ಗದರ್ಶನ ಕೊಡುವಂಥ ರೀತಿಯಲ್ಲಿ ಅವರು ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಅಂತ ಮಹಾನ್ ಮಹಾಪುರುಷರನ್ನು ಇವತ್ತು ಇಲ್ಲಿ ಕರೆದು ಅವರಿಗೆ ಅಭಿನಂದಿಸ್ತಕ್ಕಂಥ ಕಾರ್ಯಕ್ರಮ ಮಾನವೀಯ ಹಮ್ಮಿಕೊಂಡಿರ್ತಕ್ಕಂಥ ವೀರಶೈವ ಲಿಂಗಾಯತ ಮಾನವಿ ಘಟಕದವರಿಗೆ ಹಾಗೂ ಜಿಲ್ಲಾ ಘಟಕದವರಿಗೆ ಅಭಿನಂದಿಸಿ ಇಂತಹ ಕಾರ್ಯ.
ಶಫೀಕ್ ಹುಸೇನ್, ಮಾನ್ವಿ. ಮಾನ್ವಿ ಪಟ್ಟಣದ ಇಂದಿರಾನಗರ ಸಮುದಾಯ ಭವನದಲ್ಲಿ ಭಾರತೀಯ ಸೇವಾ ಸಮಿತಿ ಹಾಗೂ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಆಯೋಗದ ಸಹಯೋಗದೊಂದಿಗೆ ಪೌರ ಕಾರ್ಮಿಕರು ಹಾಗೂ ಹಿರಿಯ ನಾಗರಿಕರಿಗೆ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಆಯೋಜಿಸಲಾಗಿತ್ತು. ಮಾಜಿ ಪುರಸಭೆ ಅಧ್ಯಕ್ಷರಾದ ಸಬ್ಜಲಿ ಶಾಖ, ಹಿರಿಯ ಹೋರಾಟಗಾರರಾದ ಏರೇಶ್ ಹುಲಗುಂಚಿ, ಮಾನ್ವಿ ಪುರಸಭೆಯ ಕಿರಿಯ ಆರೋಗ್ಯ ನಿರೀಕ್ಷಕರಾದ ಮಹೇಶ್ ಕುಮಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಏರೇಶ್ ಹುಲಗುಂಚಿ ಮಾತನಾಡಿ, ಉಚಿತ ಕಣ್ಣಿನ ತಪಾಸಣೆ ಒಳ್ಳೆ ಕಾರ್ಯಕ್ರಮ. ಆಹಾರ ವಂಚಿತರಾದ ಹಸಿದವರಿಗೆ ಆಹಾರ, ತೊಡಲು ಬಟ್ಟೆ ಇಲ್ಲದವರಿಗೆ ಬಟ್ಟೆ, ಹಾಸಿಗೆ ಇಲ್ಲದವರಿಗೆ ಹಾಸಿಗೆ, ಶಿಕ್ಷಣ ಪಡೆಯಲು ಪಠ್ಯ ಸಾಮಗ್ರಿ ಇಲ್ಲದವರಿಗೆ ಪಠ್ಯ ಸಾಮಗ್ರಿ ಒದಗಿಸುವ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದಾರೆ. ಈ ಸಮಾಜ ಸೇವೆ ಬಡವರಿಗೆ ಅನುಕೂಲವಾಗಲಿ ಅಂತ ತಿಳಿಸಿದರು.
ಸರ್ವಧರ್ಮ ವೆಲ್ಫೇರ್ ಟ್ರಸ್ಟ್ ಮಾನ್ವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬಡವರಿಗೆ, ವಯೋವೃದ್ಧರಿಗೆ ಮತ್ತು ಪೌರ ಕಾರ್ಮಿಕರಿಗೆ ಈ ಒಂದು ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನ ಏರ್ಪಡಿಸಿದಂತ ಸಹೋದರ ಡಾಕ್ಟರ್ ಹನುಮಂತ ಕೋಟಿಯವರಿಗೆ ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳನ್ನು ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಮಾಜಿ ಪುರಸಭಾ ಅಧ್ಯಕ್ಷರೇ, ಭಾರತೀಯ ಸೇವಾ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷರೇ, ಜೊತೆಗೆ ನಮ್ಮ ಪುರಸಭೆಯ ಅಧಿಕಾರಿಗಳೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಎಲ್ಲ ತಾಯಂದಿರೇ ಮತ್ತು ಸಹೋದರ ಸಹೋದರಿಯರೇ, ಈ ಕಾರ್ಯಕ್ರಮ ಅತ್ಯುನ್ನತ ಕಾರ್ಯಕ್ರಮ. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನಾವು ಹಲವಾರು ಕಾರ್ಯಕ್ರಮಗಳನ್ನು ನೋಡಿದ್ದೇವೆ, ಬಟ್ ಈ ಕಣ್ಣಿನ ತಪಾಸಣಾ ಶಿಬಿರ ಈ ಬಡ ಬಗ್ಗರಿಗೆ, ಅನಾಥರಿಗೆ, ವಯೋವೃದ್ಧರಿಗೆ ಏರ್ಪಡಿಸಿದಂತ ನಿಜವಾಗ್ಲೂ ಇವತ್ತು ದಿವಸ ಸೇವೆಯ ಸರ್ವೇಶ್ವರನ ಸನ್ನಿಧಾನದ ಮಾರ್ಗ ಅಂತಕ್ಕಂಥದ್ದನ್ನ, ತನ್ನ ಜೀವನದ ಉಸಿರಂತಕ್ಕಂಥದ್ದನ್ನ ಉಸಿರಾಗಿ ಕಾರ್ಯೋನ್ಮುಖರಾದಂತಹ ನಮ್ಮ ಡಾಕ್ಟರ್ ಹನುಮಂತ ಕೋಟೆಯವರ ಸೇವೆ ಅಮೋಘವಾದದ್ದು.
ಅವರು ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಬಾಯಾರಿದವರಿಗೆ ನೀರು, ಹಸಿದವರಿಗೆ ಆಹಾರ, ಆಶ್ರಯ ಇಲ್ಲದವರಿಗೆ ಆಶ್ರಯವನ್ನು ಕೊಟ್ಟಿದ್ದಾರೆ. ಮತ್ತು ತಿರುಗಾಡಲು ವಯೋವೃದ್ಧರಿಗೆ ಸ್ಟಿಕ್ಗಳನ್ನ, ಮಕ್ಕಳಿಗೆ, ಬಡ ಮಕ್ಕಳಿಗೆ ಪಾಠ್ಯ ಪುಸ್ತಕ ಮತ್ತು ಸಾಮಗ್ರಿಗಳನ್ನ, ಮತ್ತು ಬೀದಿಯಲ್ಲಿ ಮಲಗಿದಂತಹ ಅನೇಕ ಬಡವರಿಗೆ ಹಾಸಿಗೆಗಳನ್ನ ಕೊಟ್ಟು, ಕೋವಿಡ್ ಸಮಯದಲ್ಲಿ ಆಹಾರ ಕಿಟ್ಗಳನ್ನು ಕೊಟ್ಟು ಅನೇಕ ಸೇವೆಗಳನ್ನು ಮಾಡ್ತಾ ಬಂದಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಬಾಯಾರಿದವರಿಗೆ ನೀರು, ಹಸಿದವರಿಗೆ ಆಹಾರ, ನಿರ್ಗತಿಕರಿಗೆ ಆಶ್ರಯ, ಕಾಲಿಲ್ಲದವರಿಗೆ ಮತ್ತು ನಡೆಯಲು ಬಾರದವರಿಗೆ ಕೋಲುಗಳನ್ನ, ಬಡ ಮಕ್ಕಳಿಗೆ ಒಂದು ಪಾಠ್ಯ ಪುಸ್ತಕಗಳನ್ನು ಕೊಡೋದ್ರ ಮೂಲಕ ಇವತ್ತು ನೆರಳಾಗಿ ಇವತ್ತು ದಿವಸ ಕಾರ್ಯವನ್ನ ನಡೆಸ್ತಾ ಇದ್ದಿರುವುದು ಅಮೋಘ ಅಮೋಘ ಅಂತ ಕೇಳ್ತಕ್ಕಂಥದ್ದನ್ನ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದೇ ರೀತಿ ಇಂದು ಇವತ್ತು ಅದ್ರ ಜೊತೆಯಾಗಿ ಕಣ್ಣಿಲ್ಲದಂತ ಕುರುಡರಿಗೆ ಇವತ್ತು ಕಣ್ಣಾಗಿ, ಆ ಕತ್ತಲಲ್ಲಿರ್ತಕ್ಕಂಥ ಜನರಿಗೆ ಬೆಳಕಾಗಿ ಈ ಒಂದು ಉಚಿತ ಕಣ್ಣಿನ ಶಿಬಿರವನ್ನ ಏರ್ಪಡಿಸಿ ಅವರಿಗೆ ಬೆಳಕಾಗಿದ್ದಾರಲ್ಲ, ಅದು ತುಂಬಾ ಅವರಿಗೆ ಧನ್ಯವಾದವನ್ನು ನಾನು ಅರ್ಪಿಸ್ತಾ ಇದ್ದೀನಿ.
ಶಿಬಿರದಲ್ಲಿ ನೂರಾರು ಪೌರ ಕಾರ್ಮಿಕರು, ಹಿರಿಯ ನಾಗರಿಕರು ಕಣ್ಣಿನ ತಪಾಸಣೆ ಮಾಡಿಸಿಕೊಂಡು ಅಗತ್ಯವಾದಂತಹ ಸಲಹೆ ಮತ್ತು ಚಿಕಿತ್ಸೆಯನ್ನ ಪಡೆದರು. ಶಫೀಕ್ ಹುಸೇನ್, ಮಾನ್ವಿ. ಬೇಲೂರು ಪಟ್ಟಣದ ಮಹಿಳಾ ಒಕ್ಕಲಿಗರ ವೇದಿಕೆ ವತಿಯಿಂದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ 4ನೇ ವರ್ಷದ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಹಮ್ಮಿಕೊಳ್ಳಲಾಗಿತ್ತು.
ನಿಧಾನ. ಪೌರುಷಃ ಪಾದೋಸ್ಯೇಹ ಭವಾತ್ ಪುನಃ ತತೋ ವಿಶ್ವಕ್ರಾಮತ ಶಾಸನಾನಶನೆ ಅಭಿಃ. ಹಿರಣ್ಯಪ್ರಾಪ್ತಂ ಮದೋ ಪೂರ್ಣಂ ದದಾತಿ ಪದೋಭ್ಯೋಸಾನೇತಿ ಏಕದಾ ಬ್ರಹ್ಮಣ ಉಪಹರತೆ ಏಕದೇವ ಯಜಮಾನಾಯುಸ್ತೇಜೋ ದದಾತಿ.
ಆದಿಚುಂಚನಗಿರಿ ಶಾಖಾ ಮಠದ ಶಂಭುನಾಥ ಸ್ವಾಮೀಜಿ ಆಶೀರ್ವಚನ ನೀಡಿ ಮಾತನಾಡಿ, ಮಾನವ ಜೀವನದ ಮೌಲ್ಯ ಹೆಚ್ಚಿಸಲು ಧರ್ಮವೇ ಪ್ರಮುಖ ಮಾರ್ಗ. ಸತ್ಯ, ಧರ್ಮ, ಶಾಂತಿ, ಸಹಿಷ್ಣುತೆ ಎಂಬ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಿಜವಾದ ಶಾಂತಿಯನ್ನ ಪಡೆದುಕೊಳ್ಬಹುದು. ಸಾಮೂಹಿಕ ಪೂಜೆಗಳು ಭಕ್ತರನ್ನ ಒಂದೇ ಹಾದಿಗೆ ತರಲು ಸಹಕಾರಿ. ನಮ್ಮ ಮುಂದಿನ ಪೀಳಿಗೆಗೆ ಸಂಸ್ಕಾರ, ಧಾರ್ಮಿಕ ಪದ್ಧತಿಯ ಬಗ್ಗೆ ಮಾಹಿತಿ ನೀಡುವ ಕೆಲಸ ನಮ್ಮ ಮಠದ ಸದ್ಭಕ್ತರು ಮಾಡುತ್ತಿರುವುದು ಶ್ಲಾಘನೀಯ ಅಂತ ತಿಳಿಸಿದರು. ಶಾಸಕ ಎಚ್.ಕೆ. ಸುರೇಶ್ ಮಾತನಾಡಿ, ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮಾಡೋದ್ರಿಂದ ನಮ್ಮ ಮನಸ್ಸು ಶಾಂತಿ, ಮನೆಯಲ್ಲಿ ಸಮೃದ್ಧಿ ವೃದ್ಧಿಸುತ್ತೆ. ನಮ್ಮ ಅಕ್ಕಂದಿರು ವಿಶೇಷ ಕಾರ್ಯಕ್ರಮ ಮಾಡುವ ಮೂಲಕ ನಮ್ಮಲ್ಲಿ ಧಾರ್ಮಿಕ ಜಾಗೃತಿ ಮೂಡಿಸುವ ಕೆಲಸ ಮಾಡಿದ್ದಾರೆ. ಮುಂದೆಯೂ ಸಹ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನ ನೀಡೋದಾಗಿ ಶುಭ ಹಾರೈಸಿದರು. ಈ ವೇಳೆ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಅಭಿನಂದಿಸಲಾಯಿತು. ಸಾಮೂಹಿಕ ಸತ್ಯನಾರಾಯಣ ಪೂಜೆಗೆ ಆಗಮಿಸಿದ ಎಲ್ಲರಿಗೂ ದಾಸೋಹ ವ್ಯವಸ್ಥೆ ಆಯೋಜಿಸಲಾಗಿತ್ತು.
ಸ್ವಾಮಿ ಸತ್ಯನಾರಾಯಣ ಸ್ವಾಮಿಯಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ ಅವನ ಪೂರ್ಣ ಕೃಪಾಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಕೂಡ ಪ್ರಾರ್ಥನೆಯನ್ನು ಮಾಡಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪರಮ ಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ, ಅವರ ಒಂದು ದಿವ್ಯ ಕೃಪಾಶೀರ್ವಾದ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ. ಹಾಗೇನೆ ಭಗವಂತ ನಮ್ಮೆಲ್ಲವೂ ಅವಕಾಶ ಕಲ್ಪಿಸಿಕೊಟ್ಟಿದ್ದಾನೆ. ನಮ್ಮಲ್ಲಿ ಒಂದು ದೊಡ್ಡ ಧರ್ಮಕ್ಷೇತ್ರ ಇದೆ, ನಮ್ಮಲ್ಲಿ ಕುರುಕ್ಷೇತ್ರ ಇದೆ, ಸಮವೇತಾಯುತ್ಸವ. ಭಗವದ್ಗೀತೆಯಲ್ಲಿ ಭಗವಂತ ಇದೇ ಮಾತನ್ನ ಈಗ ಅರ್ಚಕರು 5 ಕಥೆಗಳನ್ನ ಹೇಳಿದ್ರು. ಜೀವನದಲ್ಲಿ ಕಥೆಗಳು ಯಾಕೆ ಕಥೆಗಳು ಅಂತ ನಾರದ ಭಗವಾನ್ ಸಾಕ್ಷಾತ್ ವಿಷ್ಣು ಹತ್ರ ಹೋಗ್ತಾನೆ. ಭೂಲೋಕದಲ್ಲಿ ಬೇಗನೆ ಒಲಿಸ್ಕೊಳ್ಳುವಂಥ ಶಕ್ತಿ, ಬೇಗನೆ ಪೂಜೆ ಮಾಡುವಂಥ ಅವಕಾಶ, ಬೇಗನೆ ಭಗವಂತನಂತ ಪ್ರಾರ್ಥನೆ ಮಾಡುವಂಥ ಯಾವುದಾದ್ರೂ ಒಂದು ಸಣ್ಣ ರೀತಿಯಲ್ಲಿ ವಿಧಾನ ಇರುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಡೋ ಭಗವಂತ ಅಂದಾಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಯ್ಕೆ ಆಯಿತು. ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತ ಮಾಡಲಿ ನಾರದನಿಗೆ ನಾವು thanks ಹೇಳಬೇಕು. ನಾರದಂಗೆ ಅದ್ರ ಮುಂದೆ ಒಂದು ದೊಡ್ಡ ಪರೀಕ್ಷೆ ಆಗ್ತದೆ. ಗುರುವಿನ ದರ್ಶನ, ದೇವದರ್ಶನ ಆಗ್ಲಿ ಅಂದ್ರೆ ಏನೆಲ್ಲ ವ್ಯತ್ಯಾಸ ಆಗ್ತದೆ ಅಂತ ನಾನೇನ್ ಮಾಡ್ಲಿ ಅಂತ ಗುರುಗಳ ದರ್ಶನದ ಅಷ್ಟೆಲ್ಲ ಅವಕಾಶಗಳಿದೆಯಾ? ಹೌದು, ಹೋಗಲ್ಲಿ ನೋಡು, ಒಂದು ಸಗಣಿ ಒಳಗಡೆ ಒಂದು ಹುಳ ಇದೆ. ಆ ಹುಳ ಇತ್ತು.
ವರದಿ ಗಣೇಶ್, ಬೇಲೂರು. ಸಕಲೇಶಪುರ ತಾಲೂಕಿನ ವಳಲಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೊಮ್ಮನಕೆರೆ ರಸ್ತೆ ಅತ್ಯಂತವಾಗಿ ಹದಗೆಟ್ಟಿದ್ದು, ಈ ಸ್ಥಿತಿಯನ್ನು ವಿರೋಧಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸಕಲೇಶಪುರ ತಾಲೂಕು ಘಟಕದ ವತಿಯಿಂದ ಉಗ್ರ ಹೋರಾಟ ನಡೆಸಲಾಗುವುದು ಅಂತ ತಾಲೂಕು ಕರವೇ ಘಟಕದ ಅಧ್ಯಕ್ಷರಾದ ಗಗನ್ ಗೌಡ ಎಚ್ಚರಿಕೆ ನೀಡಿದ್ದಾರೆ. ಬೊಮ್ಮನಕೆರೆಯ ಆಚಾರಿ ಮನೆಯಿಂದ ಬೊಮ್ಮನಕೆರೆ, ಕರಡಿಗಾಲ, ಬರಿಕೆಳಗ ಹೋಗುವ ರಸ್ತೆಯಲ್ಲಿ ಸುಮಾರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ 35 ಮನೆಯದು ಇದುವರೆಗೂ ರಸ್ತೆ ನಿರ್ಮಾಣ ಮಾಡಿಲ್ಲ. ಮಳೆ ನೀರು ರಸ್ತೆಯ ಮಧ್ಯೆ ಹೋಗ್ತಾ ಇದ್ದು ಸಾರ್ವಜನಿಕರು, ಪ್ರಯಾಣಿಕರು, ವಾಹನ ಚಾಲಕರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಸಂಬಂಧಪಟ್ಟ ಸ್ಥಳೀಯ ಆಡಳಿತ ಹಾಗೂ ಜನಪ್ರತಿನಿಧಿಗಳಿಂದ ಯಾವುದೇ ಸ್ಪಂದನೆ ಇಲ್ಲದ ಕಾರಣದಿಂದಾಗಿ ಬೇಸತ್ತ ಗ್ರಾಮಸ್ಥರು ರಸ್ತೆ ಮಧ್ಯದಲ್ಲಿ ಗಿಡ ನೆಡುವ ಮೂಲಕ ಆಕ್ರೋಶವನ್ನ ಪ್ರಬಲವಾಗಿ ಹೊರಹಾಕಿದ್ರು. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸ್ಥಳಕ್ಕೆ ಭೇಟಿ ನೀಡಲಾಗದು ತಕ್ಷಣವೇ ಸ್ಥಳೀಯ ಶಾಸಕರು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಕಾರ್ಯನಿರ್ವಹಣಾ ಅಧಿಕಾರಿ, ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ತೀವ್ರ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ.
ಶಾಸಕರೇ, ಕೈ ಮುಗಿದು ಕೇಳ್ಕೊತಿದ್ದೀನಿ, ಇದೊಂದು ರೋಡ್ ಮಾಡಿಕೊಡಿ. ಅಂಗನವಾಡಿ ಮತ್ತು ಸ್ಕೂಲಿಗೆ ಹೋಗೋ ಅಂಥ ಮಕ್ಕಳಿಗೆ ತೊಂದರೆ ಆಗ್ತಿದೆ ಮತ್ತು ಗಾಡಿಗಳು ಹೋಗೋಕ್ಕೂ ತೊಂದರೆ ಆಗ್ತಿದೆ. ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ.
ಈ ಸಂದರ್ಭದಲ್ಲಿ ನಾನು ಏನ್ ಹೇಳಿಕ್ ಬಯಸ್ತಾ ಇದ್ದೀನಿ ಅಂದ್ರೆ, ಈ ರೋಡ್ನಲ್ಲಿ ಹೋಗ್ಬೇಕಾಗಿರೋದು ಅಂಗನವಾಡಿ ಮಕ್ಕಳಾಗಿರ್ಬೋದು, ಶಾಲೆಗೆ ಹೋಗಿರೋ ಮಕ್ಕಳಾಗಿರ್ಬೋದು, ಕಾಲೇಜ್ಗೆ ಹೋಗ್ತವೆ, ಮತ್ತೆ ಇಲ್ಲಿ ವಾರದಲ್ಲಿ ಒಂದ್ಸರಿ ಸಂತೆ ಆಗುತ್ತೆ. ಯಾರೇ ಆದ್ರೂ ಕೂಡ ಬೇಸತ್ತು ಹೋಗಿದ್ದಾರೆ. ಮತ್ತೆ ಇನ್ನೊಂದು ಏನ್ ಹೇಳಲಿಕ್ಕೆ ಬಯಸ್ತೇನೆ ಅಂದ್ರೆ, ಇಲ್ಲಿ ಸ್ಕೂಲಿಗೆ ಬರೋಂಥ ಟೀಚರ್ಸು ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಅವ್ರನ್ನ ನಾವು ಎಷ್ಟು ಫೋರ್ಸ್ ಮಾಡಿದ್ರು ಕೂಡ ಈ ರೋಡಿಗೋಸ್ಕರ ಅವ್ರು ಬರ್ಲಿಕ್ಕೆ ಹಿಂದೋಟ ಆಗ್ತಿದ್ದಾರೆ. ಹಾಗಾಗಿ ಶಾಸಕರು ಕೇಳೋದು ಇಷ್ಟೇನೆ, ಅಧಿಕಾರಿಗಳು ಕರ್ಕೊಬಂದು ಸರ್ವೆ ಮಾಡಿ ನೀವು ಈ ರೋಡ್ನ ಮಾಡ್ಕೊಡ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರು ಮತ್ತೆ ನಾವು ಕರ್ವೆ ಕಡೆಯಿಂದ ದೊಡ್ಡದಾಗಿ ಪ್ರತಿಭಟನೆ ಮಾಡಲಿಕ್ಕೆ ತಯಾರಾಗಿದ್ದೀವಿ. ಇಷ್ಟನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಅದಿಷ್ಟು ಇವತ್ತಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Mendu News Network. ಇದು ಸತ್ಯದ ಕನ್ನಡಿ.
Mendu News Network, ಸತ್ಯದ ಕನ್ನಡಿ.